ಇದು ಡಿ ವಿ ಜಿಯವರ ನಾಲ್ಕನೇ ಕಗ್ಗ. ಈ ನಾಲ್ಕನೇ ಕಗ್ಗದಿಂದ ಎಂಟನೇ ಕಗ್ಗದವರೆಗೂ ಜೀವನದ ಅರ್ಥ, ದೇವರಿನ ಬಗ್ಗೆ ವಿವರಿಸಿದರೆ, ಏನು ಜೀವನದ ಅರ್ಥ, ಏನು ಪ್ರಪಂಚ ಅರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರ್ಪುದೇನಾ ಮುಂಟೆ, ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಇದು ನಾಲ್ಕನೇ ಕಗ್ಗದ್ದು. ನಮ್ಮ ಜೀವನಕ್ಕೆ ಏನಾದರೂ ಅರ್ಥ ಇದೆಯಾ? ಈ ಪ್ರಪಂಚಕ್ಕೆ ಏನಾದರೂ ಅರ್ಥ ಇದೆಯಾ? ಹಾಗಾದರೆ ಜೀವ ಮತ್ತು ಪ್ರಪಂಚಗಳ ನಡುವಿನ, ಜೀವಿಗಳ ಮತ್ತು ಪ್ರಪಂಚಗಳ ನಡುವಿನ ಸಂಬಂಧ ಏನು? ನಮಗೆ ಗೋಚರವಾಗದೇ ಇರೋ ಅಂಥದ್ದೇನಾದ್ರು ಇಲ್ಲಿ ಇದೆಯಾ? ಹಾಗಿದ್ರೆ ಅದೇನದು ನಮಗೆ ಗೋಚರ ಆಗದೆ ಇರೋ ಅಂಥದ್ದು? ನಮ್ಮ ಅದು ನಮ್ಮ ಜ್ಞಾಪಕ ಶಕ್ತಿಗೂ ಮೀರಿದ್ದ ಅಂತ ನಮ್ಮನ್ನ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗೆ ಐದನೇ ಮುಂದುವರೆದು ಐದನೇ ಕಗ್ಗದಲ್ಲಿ ದೇವರೆಂಬುದೇನು ಕಗ್ಗತ್ತಲೆಯ ಗವಿಯೇ, ನಾವರಿಯಲಾರದೆಲ್ಲದರ ಒಟ್ಟು, ಕಾವ ನೋ ನೋರ್ವನಿರಲ್ಕೆ ಜಗದ ಕತೆ ಏಕೆಂದು, ಸಾವು ಹುಟ್ಟುಗಳೇನು ಮಂಕುತಿಮ್ಮ. ನೋಡಿ, ದೇವರೆಂಬುದೇನು ಕಗ್ಗತ್ತಲೆಯ ಗವಿಯೇ. ದೇವರಂದ್ರೆ ಏನು? ಆ ಗವಿ ಒಳಗೆ ದೇವರನ್ನ ಕಾಣ್ತೀವ? ಕಗ್ಗತ್ತಲೆಯ ಗವಿನ ಅದು? ನಾವು ಅರಿಯಲಾರದರ ಎಲ್ಲರ ಒಟ್ಟು, ಅದು ನಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ವಾ? ದೇವರನ್ನ ನಮಗೆ ತಿಳ್ಕೊಳ್ಳೋದಕ್ಕೆ ಆಗೋದಿಲ್ವಾ? ಅಂತಹ ಹೆಸರ ಅದು. ಕಾವ ನೋರ್ಮ ನಿರಲ್ಕೆ ಅಂದ್ರೆ ನಮ್ಮ ಕಾಯುವನು ಒಬ್ಬ ಇದ್ದಾನೆ ಅಂತ ಆದ್ಮೇಲೆ ಜಗದ ಕತೆ ಏಕಿಂತು? ನಮ್ಮನ್ನ ಕಾಯಕ್ಕೆ ಆ ದೇವರಿದ್ದಾನೆ ಅಂದಮೇಲೆ ಜಗತ್ ಹೇಗೆ ಹೀಗಾಗಿ ಯಾಕೆ ಹೀಗಾಗಿದೆ? ಎಲ್ಲೆಲ್ಲೂ ಯುದ್ಧಗಳು ನಡೀತಾ ಇದೆ. ಈಗಿನ ಸನ್ನಿವೇಶಗಳನ್ನ ತಗೊಂಡ್ರೆ ಇದು ತುಂಬಾ ಅರ್ಥವಾಗುತ್ತೆ ನಮಗೆ. ಆ ಕಾಯನೊಬ್ಬ ಇರ್ಬೇಕಾದ್ರೆ ನಮಗೆ ಯಾಕೆ ಕಷ್ಟ, ನಮಗೆ ಯಾಕೆ ನೋವು, ನಮಗೆ ಯಾಕೆ ಸೋಲು? ಈ ಪ್ರಶ್ನೆಗಳು ಎಲ್ಲರಲ್ಲಿಯೂ ಮೂಡುತ್ತೆ. ಸಾವು ಹುಟ್ಟುಗಳೇನು ಮಂಕುತಿಮ್ಮ? ದೇವ್ರು ನಿಜವಾಗ್ಲೂ ನಮ್ಮನ್ನ ಕಾಯ್ತಾನೆ ಅನ್ನೋದಾದ್ರೆ ಈ ಹುಟ್ಟು ಸಾವುಗಳು ಯಾಕಿದಾವೆ? ಇದೆಲ್ಲವೂ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ ಅನ್ನೋದು ಈ ಕಗ್ಗದ ಅರ್ಥ. ಇದು ಡಿ ವಿ ಜಿಯವರ ಆರನೆಯ ಕಗ್ಗ. ಒಗಟೇನಿ ಸೃಷ್ಟಿ ಬಾಳಿನರ್ಥವದೇನು, ಬಗೆದು ಬಿಡಿಸುವವರಾರು ಸೋಜಿಗವಿದನು, ಜಗವ ನಿರ್ಮಿಸಿದ ಕೈಯೊಂದಾದೊಡೇಕಿಂತು ಬಗೆ ಬಗೆಯ ಜೀವ ಸೃಷ್ಟಿ ಮಂಕುತಿಮ್ಮ. ಅಲ್ವಾ? ಈ ಸೃಷ್ಟಿ ಅನ್ನೋದು ಒಂದು ಕಗ್ಗಂಟೋ ಏನೋಪ್ಪ? ಈ ಬಾಳಿಗೇನಾದ್ರೂ ಅರ್ಥ ಇದೆಯಾ? ಈ ಆಶ್ಚರ್ಯಕರವಾದ ಕಗ್ಗಂಟನ್ನ ಇದುವರೆಗೂ ಯಾರಾದ್ರೂ ಬಿಡಿಸಿದಾರಾ ಅಥವಾ ಬಿಡಿಸೋದಕ್ಕೆ ಸಾಧ್ಯನಾ? ಈ ಜಗತ್ತನ್ನ ಒಂದು ಕಾಣದ ಕೈ ಸೃಷ್ಟಿ ಮಾಡಿದೆ ಅಂದಮೇಲೆ ಯಾಕೆ ಹೀಗೆ? ಒಬ್ಬೊಬ್ಬ ವ್ಯಕ್ತಿಯ ಜೀವನ ಒಂದೊಂದು ಥರ ಇದೆ. ಆ ದೇವರು ಸೃಷ್ಟಿ ಮಾಡಿದ್ದಾನೆ ಅಂದಮೇಲೆ ಎಲ್ಲರನ್ನೂ ಒಳ್ಳೆಯವರನ್ನಾಗಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಕೆಲವರನ್ನ ಕಟುಕರನ್ನಾಗಿ ಮಾಡಿದ್ದಾನೆ? ಯಾಕೆ ಕೆಲವರನ್ನ ಬಡವರನ್ನಾಗಿ ಇಟ್ಟಿದ್ದಾನೆ? ಯಾಕೆ ಕೆಲವರನ್ನ ಶ್ರೀಮಂತರನ್ನಾಗಿ ಮಾಡಿದ್ದಾನೆ? ಯಾಕೆ ಕೆಲವರನ್ನ ಪೆದ್ದನಗನಾಗಿ ಮಾಡಿದ್ದಾನೆ ಅನ್ನೋದು ಈ ಕಗ್ಗದ ಸಾರಾಂಶ.
ಇನ್ನ ಏಳನೇ ಕಗ್ಗಕ್ಕೆ ಬನ್ನಿ. ಬದುಕಿಗಾರ್ ನಾಯಕರು, ಏಕನೋ ಅನೇಕರೋ, ವಿಧಿಯೋ ಪೌರುಷವೋ ಧರುಮವೋ ಅಂದಬ್ಬಲವೋ, ಕುದುರುವುದೆಂತು ಈಯ ವ್ಯವಸ್ಥೆಯ ಪಾಡು, ಆದಿಗುದಿಯೇ ಗತಿಯೇನು ಮಂಕುತಿಮ್ಮ. ಇಲ್ಲಿ ಪ್ರಶ್ನೆ ಹೇಗಿದೆ ನೋಡಿ, ಈ ಬದುಕಿಗೆ ಯಾರು ನಾಯಕರು? ಈ ಜಗಕ್ಕೆ ಯಾರು ನಾಯಕರು? ಒಬ್ನೇ ಇದ್ದಾನ ಅಥವಾ ಅನೇಕರಿದ್ದಾರ? ಅಂದ್ರೆ ದೇವನ ಒಬ್ನೇ ನಾಮ ಹಲವು ನಾವು ಅಂತ ನಾವು ಕರ್ಕೊಳ್ತೀವಿ. ಅಂದ್ರೆ ಈ ಜಗತ್ತಿಗೆ ಒಬ್ನೇ ನಾಯಕನ ಅಥವಾ ತುಂಬಾ ಜನ ನಾಯಕರೇನಾರು ಇದ್ದಾರಾ? ಬಹುಮಂದಿ ಇದ್ದಾರೆಯೋ? ವಿಧಿಯೋ ಪುರುಷ ಪ್ರಯತ್ನವೋ ಧರ್ಮದ ಶಕ್ತಿಯೋ ಅಥವಾ ಒಂದು ಅಂದಬ್ಬಲವೋ? ಈ ವ್ಯವಸ್ಥೆಯ ಪಾಡು ಸರಿಯಾಗುವುದು ಹೇಗೆ? ಇಲ್ಲ, ಈ ತಳಮಳದಲ್ಲಿಯೇ ನಾವು ಯಾವಾಗಲೂ ಇರಬೇಕೇ? ಅಂದ್ರೆ ಆ ಈ ಜಗತ್ತನ್ನ ಕಾಯ್ತಿರೋನು ಒಬ್ನೇನಾ, ಅಥವಾ ಧರ್ಮ ಕಾಯ್ತಾ ಇದೆಯಾ, ಅಥವಾ ನಮ್ಮ ಮೂಢನಂಬಿಕೆಗಳು ನಮ್ಮನ್ನ ಕಾಯ್ತಾ ಇದೆಯಾ, ನಮ್ಮ ಆ ಯುದ್ಧಗಳು, ನಮ್ಮ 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 ಅಹಮ್ಮೆ ನಮ್ಮನ್ನ ನಾಯಕರನ್ನಾಗಿಸ್ಕೊಂಡಿದ್ಯಾ, ಅಥವಾ ಯಾವುದು ಈ ಜಗತ್ತಿಗೆ ಮೂಲ ಅನ್ನೋದನ್ನ ಕಂಡುಹಿಡಿಯೋದು ಅವರಿಗೆ ತುಂಬಾ ಕಷ್ಟ. ಅಥವಾ ಈ ತಳಮಳದಲ್ಲಿ ಯಾರ ನಾಯಕರು, ಯಾರನ್ನು ನಂಬೋದು, ಧರ್ಮನ ಜಾತಿನ ಅನ್ನೋದ್ರ ಮೇಲೆ ನಾವು ಕೊನೆವರೆಗೂ ಉಳಿದು ಬಿಡ್ತೀವೋ ಏನೋ ಅನ್ನೋದು ಈ ಕಗ್ಗದ ಸಾರಾಂಶ ಆಗಿದೆ.